ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಪರ ಮೈಸೂರಿನ ಶಾಸಕ ತನ್ವೀರ್ ಸೇಠ್ ಬ್ಯಾಟಿಂಗ್ ಮಾಡಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ತನ್ವೀರ್ ಸೇಠ್, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಡಾಕ್ಟರ್ ಯತೀಂದ್ರಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಹಿಂದೆಯೂ ನಾನು ಹೇಳಿದ್ದೇನೆ, ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ, ನೂರ ಮೂವತ್ತಾರು ಶಾಸಕರು ಗೆದ್ದಿದ್ದಾರೆ, ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ನಮ್ಮ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಹೇಳಿದೆ, ನಾನು ಡಿ ಕೆ she ಹೇಳಿಕೆಯನ್ನು ಸಮರ್ಥಿಸುವುದಾಗಿ ಹೇಳಿದರು. ಅಂದ್ರೆ ಇನ್ನು ಯತೀಂದ್ರ ಹಸ್ತಕ್ಷೇಪ ಜಾಸ್ತಿ ಎನ್ನುವ ವಿಚಾರವಾಗಿಯೂ ತನ್ವೀರ್ ಸೇಠ್ ಆಕ್ರೋಶ ಹೊರಹಾಕಿದ್ರು. ಕೇವಲ ನನ್ನ ಕ್ಷೇತ್ರವಲ್ಲ, ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ಹಸ್ತಕ್ಷೇಪ ನಡೀತಾ ಇದೆ ಅಂತ ಹೇಳ್ತಾರೆ. ಸಮಯ ಬಂದಾಗ ಅದನ್ನು ಹೇಳ್ತೇನೆ. ಕೆಲವು ಅಧಿಕಾರಿಗಳು ಶಂಕದಿಂದ ಬಂದ್ರೆ ತೀರ್ಥ ಎನ್ನುವ ರೀತಿ ವರ್ತನೆ ಮಾಡ್ತಿದ್ದಾರೆ, ನಾವು ಕೂಡ ಶಂಕ ಊದುವ ಕೆಲಸ ಮಾಡ್ತೇವೆ ಹೇಗಂತ ಪರೋಕ್ಷವಾಗಿ ಯತೀಂದ್ರ ಹಸ್ತಕ್ಷೇಪ ವಿರುದ್ಧ ಕಿಡಿಕಾರಿದ್ದಾರೆ. ಯತೀಂದ್ರ ನೋಡಿದ ತಕ್ಷಣ ಅತಿ ಬುದ್ಧಿವಂತರ ಥರ, ಚಾಣಕ್ಯನ್ ಥರ ಏನು ಕಾಣಲ್ಲ. ರಾಕೇಶ್ ಚಾಣಕ್ಯ ರಾಜಕಾರಣಿ, ರಾಕೇಶ್ ಸಿದ್ದರಾಮಯ್ಯ ಅವ್ರು ನಮ್ಮ ಜೊತೆ ಇಲ್ಲ ಇವತ್ತು. ಸಿದ್ದರಾಮಯ್ಯನವ್ರು ಏನಾರು ಹೆಸರು ಉಳಿಸಿ ಬೆಳೆಸಿ ಮುಂದಕ್ಕೆ ತಗೊಂಡೋಗೋ ಕೆಪಾಸಿಟಿ ಇದ್ರೆ ಅದು ರಾಕೇಶ್ ಸಿದ್ದರಾಮಯ್ಯನವ್ರು ಗೆತ್ತು, ರಾಕೇಶ್ ಸಿದ್ದರಾಮಯ್ಯನವ್ರು ಇಲ್ಲ. ಈಗ ಯತೀಂದ್ರ ಸಿದ್ದರಾಮಯ್ಯನವರ ರಾಜಕೀಯ ಹಾದಿಯನ್ನ ಎಳ್ಳಷ್ಟು ಮುಂದೆ ತೆಗೆದುಕೊಂಡು ಹೋಗುವ ಸಾಮರ್ಥ್ಯ ಇಲ್ಲ ಅನ್ನೋದು ಇವರೆಲ್ಲರೂ ಟೀಕೆ ಟಿಪ್ಪಣಿ. ಆದ್ರೆ ಈಗಿನ ಸಿದ್ದರಾಮಯ್ಯನವ್ರ ಸರ್ಕಾರದ ಅವಧಿಯಲ್ಲಿ ಎಲ್ಲೆಲ್ಲಿ ಕೈ ಆಡಿಸ್ತವ್ರೆ, ಏನೇನ್ ಮಾಡ್ತಾವ್ರೆ, ಏನೇನ್ ಕಲೆಕ್ಷನ್ ಮಾಡ್ತಾವ್ರೆ ಅನ್ನೋ ದಾಟಿ ಹೇಳಿಕೆಗಳೇ ತನ್ವೀರ್ ಸೇಠ್. ತನ್ವೀರ್ ಸೇಠ್ ಎನ್ ಆರ್ ಕ್ಷೇತ್ರ ಮೈಸೂರು, ಸಿದ್ದರಾಮಯ್ಯನವ್ರ ಜಿಲ್ಲೆಯವರೇ, ಸಿದ್ದರಾಮಯ್ಯನವ್ರ ವಿರುದ್ಧ ನಿಂತವ್ರೀಗ. ಅದೇ ಡಿ ಕೆ ಶಿವಕುಮಾರ್ ಪರವಾಗಿ. ಇನ್ನೊಂದು ಮಜವಾಗಿರೋ ಡೈಲಾಗ್ಗಳ ಕೇಳಿ, ಏನಂತ, ಯತೀಂದ್ರ ವಿರುದ್ಧ ಕಲಬುರಗಿಯಲ್ಲಿ H Vishwanath B J P M L C ತೀವ್ರ ವಾಗ್ದಾಳಿನ ನಡೆಸಿದ್ದಾರೆ. ಇವರು ಕುಬ ಕುರುಬ ಸಮುದಾಯದ ನಾಯಕರು ಎಚ್ ವಿಶ್ವನಾಥ್. ಹುಚ್ಚುಮುಂಡೇವು ಪೆದ್ಮುಂಡೇವು ಈಗೆಲ್ಲ ಮಾತನಾಡ್ತವೆ, ಕಾಂಗ್ರೆಸ್ ಒಂದ್ಗೆ ಒಂದು ಹೈಕಮಾಂಡ್ ಇದೆ, ನಾನು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಇದ್ದವನು, ಹೈಕಮಾಂಡ್ ಯಾವತ್ತೂ ವೀಕ್ ಆಗಲ್ಲ, ಆದರೆ ಇಂದು ಹೈಕಮಾಂಡ್ಗೆ ಯಾವ ಗೌರವನೂ ಇಲ್ಲ, ಸಿದ್ದರಾಮಯ್ಯ ಮಗನೇ ಹೈಕಮಾಂಡ್ ತರ ಮಾತಾಡ್ತಾರೆ, ನಮ್ಮಪ್ಪ ಮಹಾರಾಜರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರು. ಇದು ಎಲ್ಲಾದ್ರೂ ಉಂಟೆ? ರಾಜಕಾರಣದಲ್ಲಿ ಕೆಲವು ಎಚ್ ಎಂ ಪಿ ಎಂಗಳಿರ್ತಾರೆ, ಅವೆರಡೂ ಸಿದ್ದರಾಮಯ್ಯನ ಮಗನಲ್ಲಿ ಸೇರ್ಕೊಂಡಿದ್ದಾವೆ. ಇವೆಲ್ಲ ರಾಜ್ಯದ ದುರದೃಷ್ಟ. ಜನಹಿತ ಮರೆತಾಗ ಅದು ಸರ್ಕಾರವಾಗಿ ಉಳಿಯೋದಿಲ್ಲ, ಸರ್ಕಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಗೌರವ ಮಾನ ಮರ್ಯಾದೆ ಹೊರಟು ಹೋಗುತ್ತೆ. ಇದೆಲ್ಲವೂ ಸಿದ್ದರಾಮಯ್ಯ ಸರ್ಕಾರಕ್ಕಾಗಿದೆ. ಬರೀ ಬೊಗಳೆ ಹೊಡ್ಕೊಂಡು ತಿರುಗಾಡ್ತಾರೆ. ಇಂಥ ಅಯೋಗ್ಯ ಮಂತ್ರಿಗಳು, ಅಯೋಗ್ಯ ಸರ್ಕಾರವನ್ನ ಕರ್ನಾಟಕ ರಾಜ್ಯ ಹಿಂದೆಂದೂ ಕಂಡಿರಲಿಲ್ಲ ಅಂತ ಎಂ ಎಲ್ ಸಿ ಕುರುಬ ಸಮುದಾಯದ ನಾಯಕ ಎಚ್ ವಿಶ್ವನಾಥ್ ಕುಟುಕಿದ್ದಾರೆ. ಹಳ್ಳಿ ಅಕ್ಕಿ ಇದೊಂಥರ ರೆಬಲ್ ಸ್ಟಾರ್ ರಾಜಕಾರಣದಲ್ಲಿ. ಬಟ್ ಅನ್ಸಿದ್ನ ಇದ್ದಿದ್ದಂಗೆ ಹೇಳ್ತಾರೆ. ಅದು ಕೆಲವ್ರಿಗೆ ಖಾರ, ಕೆಲವ್ರಿಗೆ ಭಾರ, ಕೆಲವ್ರಿಗೆ ಆಹಾರ. ಹ್ಮ್ ಇನ್ನು ಮುಂದೆ ಗೆಲುವಿಗೆ J D S B J P ಮೈತ್ರಿ ಅನಿವಾರ್ಯ ಅನ್ನೋ ಒಂದು ಸ್ಟೇಟ್ಮೆಂಟು. ಯಾಕೆ ರಾಜ್ಯದಲ್ಲಿ J D S B J P ಮೈತ್ರಿ ವಿಚಾರ ಭಾರಿ ಸದ್ ಮಾಡ್ತಾ ಇದೆ. ಕೆಲ ಜಿಲ್ಲೆಗಳಲ್ಲಿ ಕೋಲ್ಡ್ ವಾರ್ ನಡೀತಾ ಇದೆ. ಇದೀಗ ಎಲ್ಲಾ ಗೊಂದಲಗಳು, ಭಿನ್ನಾಭಿಪ್ರಾಯಗಳ ನಿವಾರಣೆಗೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅಖಾಡಕ್ಕಿಳಿದಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಯಲ್ಲೇ ಹೋಗುತ್ತದೆ. ಮೈತ್ರಿ ಅನಿವಾರ್ಯವಾಗಿದೆ. ಕರ್ನಾಟಕ ರಾಜ್ಯದ ಜನ ಬದಲಾವಣೆಗಾಗಿ ಆತುರಿತಿದ್ದಾರೆ. ಮುಂದೆ ಬಹುತೇಕ ಮೈತ್ರಿಗೆ ಬಹುಮತ ಬರಲಿದೆ. ಸರ್ಕಾರ ರಚನೆ ಮಾಡುವ ವಿಶ್ವಾಸ ಇದೆ ಅಂತ ಯಡಿಯೂರಪ್ಪ ಹೇಳಿದರು. ವಿಜಯೇಂದ್ರ ಸೇರಿ ಎಲ್ಲ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಡಿಸೈಡ್ ಆಗಿದೆ. ದೆಹಲಿಯಲ್ಲಿ ದೇವೇಗೌಡರನ್ನ ಕುಮಾರಸ್ವಾಮಿ ಅವರ ಬಳಿ ಮಾತಾಡಿ ಆಗಿದೆ. ಬಹುಶಃ ಜೆಡಿಎಸ್ ಬಿಜೆಪಿ ಮೈತ್ರಿಯೊಂದಿಗೆ ಹೋಗುವುದು ಅನಿವಾರ್ಯವಾಗಿದೆ. ದೆಹಲಿಯಲ್ಲಿ ಏನ್ ತೀರ್ಮಾನ ತೆಗಿಳ್ತಾ ತೆಗೆದುಕೊಳ್ತಾರೋ ಅದಕ್ಕೆ ನಾವು ಬದ್ಧ. ಹೀಗಂತ ತುಮಕೂರಿನಿಂದಲೇ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಯಡಿಯೂರಪ್ಪ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದೊಂಥರ ಯಡಿಯೂರಪ್ಪನವರಲ್ಲೆಲ್ಲ ತುಮಕೂರಲ್ಲಿ ನಿಂತು ಹೇಳೋದ್ರ ಬದಲು ವಿಜಯೇಂದ್ರ ಅವ್ರು ಫೋನ್ ಮಾಡಿದ್ರೆ ಪಕ್ಕದಲ್ಲೇ ನಿಂತಿರ್ತಕ್ಕಂಥ ಪ್ರೀತಮ್ ಗೌಡ್ರು ಕೊಡಿ ಅಂದರೆ ಕೊಡ್ತಾರೆ. ಪ್ರೀತಮ್ ಗೌಡ್ರೆ, ನೀವು ಮಾತಾಡಬೇಡಿ, ಏನಪ್ಪ ಪ್ರೀತಮ್, ಡೆಲ್ಲಿ ಹೈಕಮಾಂಡ್ ನೋಡ್ಕೋತಾರೆ. ಡೆಲ್ಲಿ ಲೈಕ ಮದುವೆ ಆಗಿದೆ J D S B J ಪಿದು, ಸರಿನಾ? ನೀವಿಲ್ಲೆಲ್ಲ ಈ ಕೆಲಸ ಮಾಡ್ತಿರೋದು ನೋಡಿದ್ರೆ ಮೈತ್ರಿಗೆ ಉಳಿ ಹಿಂಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಬೇಡ ಅಂತ ಹೇಳಬೇಕು. ಅದು ಬಿಟ್ಟು ಮೀಡಿಯಾ ಮುಂದೆ ಹೇಳಿದ್ರೆ, ಮೀಡಿಯಾ ಮುಂದೆ ಮೈತ್ರಿ ಬೇಕು ಅನ್ನೋದು, ಮನೆಗೆ ಹೋದ್ಮೇಲೆ ಎಷ್ಟಾದ್ರೂ ಆಗಲಿ ಪರವಾಗಿಲ್ಲ ಕಿತಾಕನ ಅಂತ ಅನ್ನೋದು. ಯಾರು ಪ್ರೀತಮ್ ಗೌಡ್ರು? ಪ್ರೀತಮ್ ಗೌಡ್ರು ಕಾಂಗ್ರೆಸ್ ಅವರ? ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಹಾಸನ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಪ್ರೀತಮ್ ಗೌಡ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಗಳಸ್ಯ ಕಂಠಸ್ಯ ಆಪ್ತ ಅತ್ಯಾಪ್ತ ವಿಜಯ ಪ್ರೀತಮ್ ಗೌಡ್ರು. ಅವ್ರಿಗೆ ಮೀಡಿಯಾ ಮುಂದೆ ಹೇಳ್ಬೇಕಾ? ಅಲ್ಲ, ಚಿವುಟೋದು ಮತ್ತೆ ತೊಟ್ಲು ತೂಗೋದು, ಅವೆರಡೂ ಕಾರ್ಯಕ್ರಮಗಳು ಯಡಿಯೂರಪ್ಪ ಮನೆಯಿಂದನೇ ಆಗ್ತಾವೆ ಅಂತ ದಳದವ್ರಿಗೂ ಗೊತ್ತು, ಬಿಜೆಪಿಯವ್ರಿಗೂ ಗೊತ್ತು. ಪ್ರೀತಮ್ ಗೌಡರ ಹೇಳಿಕೆಗಳು ಅದು ವಿಜಯೇಂದ್ರ ಅವರ ಆಲೋಚನೆಗಳು ಇದ್ದಂತೆ ಅಂತ ಗೊತ್ತಿರೋ ವಿಷಯನೇ. ಬಟ್ ದಳದವ್ರಿಗೆ ಗೊತ್ತು, ಮೈತ್ರಿ ಡಿಸೈಡ್ ಆಗೋದು ಯಡಿಯೂರಪ್ಪ ಮನೇಲಲ್ಲ, ಮೈತ್ರಿ ಡಿಸೈಡ್ ಆಗೋದು ಅಮಿತ್ ಶಾ, ಮೋದಿ, ನಿತಿನ್ ನಬೀನ್ ಅಲ್ಲಿ, ಇಲ್ಲಲ್ಲ ಅಂತ ಗೊತ್ತು ಅವ್ರಿಗೆ. ಯಡಿಯೂರಪ್ಪ ಅವ್ರ ಮನೆ ಬಾಗ್ಲೆ ಬಂದು ಕುಮಾರಸ್ವಾಮಿ ನಿಂತ್ಕೊಳ್ಳೋದಿಲ್ಲ ನಿಂತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಪ್ರೀತಮ್ ಗೌಡರು ತಮ್ಮ ರಾಜಕೀಯ ಭವಿಷ್ಯ ಮತ್ತೆ ಅಸ್ತಿತ್ವ ಮತ್ತೆ ತಮ್ಮ ನಾಯಕ ವಿಜಯೇಂದ್ರ ಅವರ ಪರವಾಗಿ ಮಾಡಬೇಕಾದ ಲಾಬಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಇವೆಲ್ಲ ಡ್ಯಾಮೇಜಾ? ಆದರೆ ನಾನೊಬ್ಬ ನಾಯಕನಾಗಿ ನನ್ನ ಕಾರ್ಯಕರ್ತರ ಪರವಾಗಿ, ನನ್ನ ಬೆಂಬಲಿಗರ ಪರವಾಗಿ ನಿಲ್ಲಲೇಬೇಕು ಅನ್ನೋದು ಇಚ್ಛೆ. ಒಬ್ಬ ಲೀಡರ್ ಆಗಿ ಪ್ರೀತಮ್ ಗೌಡ ಮಾಡ್ತಿರೋದು ಕರೆಕ್ಟ್, ಒಬ್ಬ ಲೀಡರ್ ಆಗಿ. ಆದ್ರೆ ಒಬ್ಬ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ತಾರೆ ತಪ್ಪು.
ಹಾಸನದ ಪ್ರೀತಮ್ ಗೌಡ್ರು ದೇವೇಗೌಡರು ಫ್ಯಾಮಿಲಿ ವಿರುದ್ಧ ತೊಡೆತಟ್ಟಿ ರಾಜಕಾರಣ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂ ಎಲ್ ಎ ಆಗಿ ಇಪ್ಪತ್ಮೂರು ಚುನಾವಣೆಯಲ್ಲಿ ಸೋತು ಇಪ್ಪತ್ನಾಲ್ಕು ಲೋಕಸಭೆಯಲ್ಲಿ ದೇವೇಗೌಡರ ಮೊಮ್ಮಗನ ಮೊಮ್ಮಗನ ಸೋಲಿಗೆ ಕಾರಣ ಆಗಿದ್ದು ಪ್ರೀತಮ್ ಗೌಡ್ರು. Preetham Gowda like individual brand, Preetham Gowda brand. ಆದರೆ ಪ್ರೀತಮ್ ಗೌಡ ಆಗಿ ಹಾಸನದ ಒಬ್ಬ ನಾಯಕ ಆಗಿ ಈ ಹೇಳಿಕೆಗಳ ರೈಟ್. ಆದರೆ ಒಬ್ಬ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಮೈತ್ರಿ ಪಕ್ಷದ ವಿರುದ್ಧ ಬಹಿರಂಗವಾಗಿ ಅಡ್ಡದಡಿ ಮಾತಾಡೋದು ತಪ್ಪು ಅನ್ನೋದು ಒಂದಷ್ಟು ಜನರ ಮಾತು. ಅಂಡ್ ಮಂಡ್ಯದಲ್ಲೇ ಮಾತು ಯಾಕೆ? ನಾರಾಯಣಗೌಡರು ಮಂಡ್ಯ ಜಿಲ್ಲೆ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಏನಾರ ಬಿಜೆಪಿನ ಹಗ್ಲು ರಾತ್ರಿ ಕಟ್ತಾ ಇದ್ರೆ ಅದು ಒನ್ ಅಂಡ್ ಓನ್ಲಿ ಇಂಡುವಾಳು ಸಚ್ಚಿದಾನಂದ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ. ಶ್ರೀರಂಗಪಟ್ಟಣ ಕ್ಷೇತ್ರ ಇಡೀ ಮಂಡ್ಯ ಇಡೀ ಇಡೀ ನಿಮ್ಗೆ ಏನಾರ ತಗೊಂಡ್ರೆ ಹಳೆ ಮೈಸೂರು ಭಾಗದಲ್ಲಿ ಬೆಳಗ್ಗೆ ಎದ್ರೆ ಬಿಜೆಪಿ ಶಾಲ್ ಹಾಕೊಂಡು ಗ್ರೌಂಡಲ್ಲಿ ನಿಲ್ಲೋ ವ್ಯಕ್ತಿ ಏನಂದ್ರೆ ಶ್ರೀರಂಗಪಟ್ಟಣ ಸಚ್ಚಿದಾನಂದ. ನಾರಾಯಣ್ ಗೌಡ್ರು ಏನು ಬೆಳಗ್ಗೆ ಎದ್ದು ಕೆ ಆರ್ ಪೇಟೆ ರಾಜಕಾರಣ ಮಾಡ್ತಾವ್ರೇನೋ ಬಿಜೆಪಿಯಿಂದ? ಆದ್ರೆ ಏನೋ ಒಂದು ಇರಲಿ ಅಂತ ಆ ಕಡೆ ಈ ಕಡೆ ಕೂರ್ಸ್ಕೊಂಡು ಮಾತಾಡ್ತಾರೆ ಪ್ರೀತಮ್ ಗೌಡ್ರು. ಬಟ್ ಪ್ರೀತಮ್ ಗೌಡ್ರು ಪ್ರೀತಮ್ ಗೌಡ್ರಾಗಿ ಕರೆಕ್ಟು, ಆದರೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಆ ಹೇಳಿಕೆಗಳು ಆ ಕೌಂಟರ್ಗಳು ರಾಂಗ್ ಅಂತ. ಬಟ್ ಒಂದು ವಿಷಯ ಯಾಕೆ ಬಂತು ಇದು ಅಂದರೆ, ಜೆ ಡಿ ಎಸ್ ನಾಯಕರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ, ನಮ್ಮ ಸರ್ಕಾರ ಬರುತ್ತೆ, ಮೈತ್ರಿ ಸರ್ಕಾರ, ನಮ್ಮದೇ ಮುಖ್ಯಮಂತ್ರಿ ಅಂತ ಯಾರು ಹೇಳಿ ಕೇಳಿ ನಮ್ಮ ಮುಖ್ಯಮಂತ್ರಿ ಅಂತ ಇದ್ದೀರಿ ಕುಮಾರಣ್ಣನ ಘೋಷಣೆ ಆಗಿದೆಯಾ ಅನ್ನೋ ಪ್ರಶ್ನೆ ಬಿಜೆಪಿಗಿರೋದು. ಯಾರು ಇವರೆಲ್ಲ ಪ್ರಹ್ಲಾದ್ ಜೋಶಿ ಅವರಾಗಿ ಅರವಿಂದ್ ಬೆಲ್ಲದ್ದು ಒಂದಷ್ಟು ಜನ ಲೀಡರ್ಗಳು ಎಸ್ ಕಮಾನ್ ಚಪ್ಪಾಳೆ ತಡ್ತಾ ಇದ್ರು, ಕರೆಕ್ಟು. ಇನ್ನು ಹೆಂಗಿದ್ರು ನಾವು ಆಗಲ್ಲ, ಇನ್ನು ಕುಮಾರಣ್ಣ ಆದರೆ ವಿಜೇಂದ್ರ ಆಗಕ್ಕಾಗಲ್ಲ, ಈ ಥರದ್ದು. But J D S B J P ಮೈತ್ರಿಕೂಟ ಲೆಕ್ಕಾಚಾರ ನೋಡಿದ್ರೆ ಅವರಿಬ್ಬರು ಮೈತ್ರಿ ಅಧಿಕ ಒಟ್ಟಿಗೆ ಹೋಗಿ ಅಧಿಕಾರಕ್ಕೆ ಬಂದರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ನೋ ಡೌಟ್. ಅದನ್ನು ಘಂಟಾಘೋಷವಾಗಿ ಎದೆ ತಟ್ಕೊಂಡು ಜೆ ಡಿ ಎಸ್ ಅವ್ರು ಹೇಳ್ತಾರೆ. ಆದ್ರೆ ಬಿ ಜೆ ಪಿಯವರು ಅದನ್ನು ವಿರೋಧ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿಯ ಮೈತ್ರಿ ವಿರೋಧ ಕಾರ್ಯಕ್ರಮಗಳು ನಡೀತಾ ಐತೆ ವಿಜಯೇಂದ್ರ ಸುತ್ತಮುತ್ತ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.